ಬೆಳಗ್ಗೆಯಿಂದಲೂ ಕೂಡ ಕರ್ನಾಟಕ ಬಂದ್ನ ಬಿಸಿ ಅಲ್ಲಲ್ಲಿ ಕಾಣಿಸ್ತಾ ಇದೆ ನಮಗೆ. ಇನ್ನು ಏರ್ಪೋರ್ಟ್ ಪ್ರಯಾಣಿಕರಿಗೂ ಕೂಡ ಈ ಬಂದ್ ಬಿಸಿ ತಟ್ಟುತ್ತಾ ಇದೆ. ಮೊದಲೇ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ ಪ್ರಯಾಣಿಕರು. ಸಮಯಕ್ಕೂ ಮುಂಚಿತವಾಗಿ ಹನ್ನೊಂದು ಗಂಟೆ ವಿಮಾನ ಇರೋರು ಮುಂಜಾನೆನೆ ಬಂದ್ಬಿಟ್ಟಿದ್ದಾರೆ. ಮತ್ತೇನಾದ್ರೂ ಸಮಸ್ಯೆಗಳಾಗುತ್ತೆ, ಈ ಆನ್ಲೈನ್ ಕ್ಯಾಬ್ ಸೇವೆಗಳು ಇಲ್ಲದೇ ಇದ್ರೆ ಏನ್ ಮಾಡೋದು ಅಂತ. ಹನ್ನೊಂದು ಗಂಟೆ ಫ್ಲೈಟ್ ಇರೋದು, ಬಟ್ ಬೆಳ್ ಬೆಳಗ್ಗೆನೆ ಪ್ರಯಾಣಿಕರು ಏರ್ಪೋರ್ಟ್ ಕಡೆಗೆ ಬಂದಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಮುಂಚಿತವಾಗಿಯೇ ಹೋಗ್ತಾ ಇದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ನವೀನ್ ಏರ್ಪೋರ್ಟ್ನಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಅಲ್ಲಿಯ ಚಿತ್ರಣ ಹೇಗಿದೆ ಅಂತ ನೋಡೋಣ ಬನ್ನಿ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಇವತ್ತು ಕನ್ನಡ ಪರ ಸಂಘಟನೆಗಳು ಕರ್ನಾಟಕ ಬಂದ್ಗೆ ಕರೆ ನೀಡಿದೆ. ಹೀಗಾಗಿ ಬೆಳ್ಳಂಬೆಳಗ್ಗೆ ಕೆಂಪೇಗೌಡ ಏರ್ಪೋರ್ಟ್ನತ್ತ ಸಾಕಷ್ಟು ವಾಹನಗಳು ಸಹ ಬರ್ತಾ ಇರ್ತಕ್ಕಂಥದ್ದು ಇದೀಗ ನಾವು ದೃಶ್ಯಗಳಲ್ಲೂ ಸಹ ನೋಡ್ತಾ ಹೋಗ್ಬೋದು. ಆ ಏನೊಂದು ಕೆಂಪೇಗೌಡ ಏರ್ಪೋರ್ಟ್ನ ಆ ಏನೊಂದು ಟರ್ಮಿನಲ್ ಒಂದರಲ್ಲಿ ಸಾಕಷ್ಟು ವಾಹನಗಳು ಬೆಳ್ಳಂಬೆಳಗ್ಗೆ ಆ ಏರ್ಪೋರ್ಟ್ನತ್ತ ಬರ್ತಾ ಇದೆ. ಅದರಲ್ಲೂ ಸಹ ಏನೊಂದು ಪ್ರಯಾಣಿಕರು ಆ ಬಂದ್ನ ಬಿಸಿ ಮುಟ್ಟಿದ್ರೆ ಏರ್ಪೋರ್ಟ್ಗೆ ಹೋಗೋದಕ್ಕೆ ತಡ ಆಗ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಬೆಳಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹೀಗಾಗಿ ಆ ಏನು ಆ ಕೆಂಪೇಗೌಡ ಏರ್ಪೋರ್ಟ್ನ ಆ ಏನೊಂದು ಟರ್ಮಿನಲ್ನ ಮುಂಭಾಗದಲ್ಲಿ ಆ ಏನೊಂದು ಡ್ರಾಪ್ ಪಾಯಿಂಟ್ನಲ್ಲಿ ಹೆಚ್ಚು ವಾಹನಗಳು ಕಂಡು ಬರ್ತಾ ಇರ್ತದೆ. ಯಾಕಂದರೆ ಆ ಒಂದು ಬಂದ್ನ ಬಿಸಿ ತಟ್ಟಿದಲ್ಲಿ ಪ್ರತಿಭಟನೆಗಳಾದಂಥ ಸಂದರ್ಭದಲ್ಲಿ ಆ ವಾಹನಗಳು ಸಿಗೋದಿಲ್ಲ, ಕ್ಯಾಬ್ಗಳು ಬರ್ತಾವೋ ಇಲ್ವೋ ಅಂತಕ್ಕಂಥ ಆತಂಕ ಎಲ್ಲರಲ್ಲೂ ಸಹ ಮನೆ ಮಾಡಿರುತ್ತೆ. ಅದೇ ರೀತಿ ಏನು ತಿಂಗಳುಗಳ ಮುಂಚೆನೇ ಆ ಫ್ಲೈಟ್ಗಳ ಟಿಕೆಟ್ಗಳನ್ನು ಬುಕ್ ಮಾಡಾಗಿರುತ್ತೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಇವತ್ತು ಬೆಳ್ಳಂಬೆಳಗ್ಗೆ ಏರ್ಪೋರ್ಟ್ನಂತ ಬರ್ತಾ ಇದ್ದಾರೆ. ಅದರಲ್ಲೂ ಸಹ ಏನು ಮಹಿಳೆಯರು, ಮಕ್ಕಳು ಸೇರಿದಂತೆ ಎಲ್ಲರೂ ಸಹ ಲಗೇಜ್ ಸಮೇತ ಹೊತ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಹತ್ತು ಹನ್ನೊಂದು ಗಂಟೆ ಅದು ಹನ್ನೆರಡು ಗಂಟೆ ನಂತರ ಇರ್ತಕ್ಕಂಥ ವಿಮಾನಗಳಿಗೂ ಸಹ ಬೆಳ್ಳಂಬೆಳಗ್ಗೆ ಏರ್ಪೋರ್ಟ್ ಅಂತ ಬರ್ತಾ ಇದ್ದಾರೆ. ಇನ್ನು ಏರ್ಪೋರ್ಟ್ನಲ್ಲಿ ಏನು ನಿನ್ನೆ ಏರ್ಪೋರ್ಟ್ನ ಟ್ಯಾಕ್ಸಿ ಚಾಲಕರು ಸಹ ಒಂದು ಬಂದ್ಗೆ ಬೆಂಬಲವನ್ನು ಕೊಟ್ಟಿದ್ದರು. ಹೀಗಾಗಿ ಎಂಟು ಗಂಟೆಯ ನಂತರ ನಾವು ಬ ಒಂದು ಟ್ಯಾಕ್ಸಿಗಳನ್ನು ನಿಲ್ಲಿಸ್ತೀವಿ ಅಂತಕ್ಕಂಥ ಮಾಹಿತಿ ಸಹ ಈಗ ಸ ಏರ್ಪೋರ್ಟ್ ಟ್ಯಾಕ್ಸಿ ಚಾಲಕರಿಂದ ಸಿಗ್ತಾ ಇದೆ. ಹೀಗಾಗಿ ಬೆಳಗ್ಗೆ ಏನು ರಾತ್ರಿಯ ಒಂದು ಕ್ಯಾಬ್ಗಳು ಬುಕ್ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಯಾಬ್ಗಳು ಸಹ ಬುಕ್ ಆಗಿದೆ. ಬುಕ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಕ್ಯಾಬ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಬರ್ತಾ ಇರ್ತಕ್ಕಂಥದ್ದು. ಏನು ಬೆಂಗಳೂರಿನಿಂದ ಏರ್ಪೋರ್ಟ್ಗೆ ಬರ್ತಾ ಇರ್ತಕ್ಕಂಥ ಟ್ಯಾಕ್ಸಿಗಳು ಇಲ್ಲೇ ಏನು ಪ್ರಯಾಣಿಕರನ್ನು ಡ್ರಾಪ್ ಮಾಡಿ ನಂತರ ಇಲ್ಲೇ ಪಾರ್ಕಿಂಗ್ನಲ್ಲಿ ಒಂದು ವಾಹನಗಳನ್ನ ನಿಲ್ಲಿಸುವಂಥ ಕೆಲಸವನ್ನು ಸಹ ಚಾಲಕರು ಮಾಡ್ತಾ ಇದ್ದಾರೆ. ಈಗಾಗಲೇ ಆ ದೃಶ್ಯಗಳು ಸಹ ನೋಡ್ತಾ ಇರ್ಬೋದು. ಏನು ಏರ್ಪೋರ್ಟ್ನ ಆ ಬೆಳ್ಳಂಬೆಳಗ್ಗೆ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ಸಹ ಹೆಚ್ಚು ಹೆಚ್ಚಾಗಿದೆ. ಜೊತೆಗೆ ಆ ಕ್ಯಾಬ್ಗಳ ಸಂಖ್ಯೆ ಸಹ ಹೆಚ್ಚಾಗಿದ್ದು ಆ ಏನು ಪಿಕಪ್ ಪಾಯಿಂಟ್ ಸಹ ಏನು ಜನರ ಪ್ರಯಾಣಿಕರಿಂದ ತುಂಬಿ ತುಳುಕ್ತಾ ಇದೆ. ಒಟ್ಟಾರೆಯಾಗಿ ಏನೊಂದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಏನು ಬೆಳ್ಳಂಬೆಳಗ್ಗೆ ಸಹ ಬಂದ್ನ ಬಿಸಿ ತಟ್ಟಬಹುದು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ ಕ್ಯಾಬ್ಗಳು ಸಹ ಬೆಳ್ಳಂಬೆಳಗ್ಗೆ ಏರ್ಪೋರ್ಟ್ಗೆ ಬರ್ತಾ ಇದ್ದು ಪ್ರಯಾಣಿಕರನ್ನ ಪಿಕಪ್ ಮಾಡಿ ಪಾರ್ಕಿಂಗ್ ಏರಿಯಾ ಹತ್ರ ಹೊರಡ್ತಾ ಇದ್ದಾವೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Naveen, T V nine, Kempegowda airport.